ಹಾಯ್ ನಮಸ್ಕಾರ ದೇವ್ರೆ, ನನ್ನ ಹೆಸರು ವೆಂಕಟಾದ್ರಿ ಖನ್ನಾ ಅಂತ. ಇವನು ನಮ್ಮ ಫ್ರೆಂಡು ಕಾರ್ತಿಕ್ ಅಂತ. ಒಂದು ಇನ್ಸ್ಟಿಟ್ಯೂಟ್ಮೆಂಟ್ಗೆ ಬಂದಿದ್ದೀವಿ ನಾವು. ಇವಾಗ ಎಲ್ಲಿ ಇದೀವಿ ಅಂದ್ರೆ ಮಹಾತ್ಮ ಗಾಂಧೀಜಿ ಇನ್ಸ್ಟಿಟ್ಯೂಟ್ ಬೆಂಗಳೂರಲ್ಲಿ. ಸೊ ನೋಡಿ, ಇದು ಮಹಾತ್ಮ ಗಾಂಧಿ ಇನ್ಸ್ಟಿಟ್ಯೂಟ್ಗೆ ಇದು ದಾರಿ. ಇದು ಆ, ಹಿಂಗ್ ಬರ್ಬೋದು, ಬಂದ್ರೆ ಹಿಂಗ್ ಮತ್ತೆ ಬೇರೆ ಕ- ಆಗಲ್ಲ ನೋಡಿ, ಹಿಂಗೆ ಬರ್ಬೋದು. ಇವಾಗ ನನ್ನ ಫ್ರೆಂಡು ಎಲ್ಲ ಇಲ್ಲೆಲ್ಲ ಏನೇನಿದೆ ಎಲ್ಲ ನಮ್ಮ ಮಾಹಿತಿ ಎಲ್ಲ ತಿಳಿಸ್ತಾನೆ ನಮ್ಮ ಫ್ರೆಂಡು.
ಮಾಹಿತಿ ನನ್ನ ಫ್ರೆಂಡು ಇವಾಗ ಇಷ್ಟು ಮಾಹಿತಿ ತಿಳಿಸ್ಕೊಟ್ಟ. ನಾವು ಇಲ್ಲಿ ಎಲ್ಲ ನೋಡಿಸ್ತೀವಿ. ನಾವಿಲ್ಲಿ ಬಂದಿರೋ ಕಾರಣ ಏನಂದ್ರೆ ಟ್ರೈನಿಂಗ್ ಇದೆ, ಒನ್ ಮಂತ್ ಸೋಲಾರ್ ಟ್ರೈನಿಂಗ್. ನೋಡಿ ಫ್ರೆಂಡ್ಸ್, ಈ ತರ ಬೊಂಬೆ ಎಲ್ಲ ಇಲ್ಲೆಲ್ಲ ವಿಧ ವಿಧವಾದಂತ ಬೊಂಬೆ ಇದಾವೆ.
ಈ ಮಹಾತ್ಮ ಗಾಂಧೀಜಿ ಇನ್ಸ್ಟಿಟ್ಯೂಟ್ ಅಲ್ಲಿ ಇಂಥ ಬೊಂಬೆ ಎಲ್ಲಿ ಬೆಂಗಳೂರಲ್ಲಿ ಹುಡುಕಿದ್ರು ಸಿಗಲ್ಲ ಇಂಥ ಬೊಂಬೆ. ಇವನ ಹೆಸರ ಬಂದ್ಬಿಟ್ಟು ರಾಹುಲ್ ಅಂತ, ಕರ್ಮಿಕಿ ರಾಹುಲ್ ಅಂತ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು? ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಇವನು ನೋಡ್ಕೊಳ್ರಿ ಚೆನ್ನಾಗಿ, ರಾಹುಲ್ ಅನ್ನೋ ತರಾನೇ ಇದ್ದಾನೆ ಇವನು.
ಇರೋದು ಹಾಸ್ಟೆಲ್ ಅಲ್ಲಿ. ಇವರು ಎಲ್ಲಾರು ನಮ್ ಫ್ರೆಂಡ್ಸು. ಇವನ ಹೆಸರು ಬಾಲಾಜಿ, ಇವನ ಹೆಸರು ವೆಂಕಟಾದ್ರಿ ಖನ್ನಾ. ಅವಂದು ಯೂಟ್ಯೂಬ್ ಚಾನಲ್ ಇದೆ ವೆಂಕಟಾದ್ರಿ ಖನ್ನಾ ಅಂತ. ಇವನ ಹೆಸರು ರಾಮಾಂಜಿ, ಅವನ ಹೆಸರು ಗಣೇಶ್. ಇವಾಗ ಎಲ್ಲರೂ ಸೇರಿ ವಿಡಿಯೋ ಮಾಡ್ತಾ ಇದೀವಿ. ಇವಾಗ ನನ್ನ ಫ್ರೆಂಡು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ ನೋಡಿ.
ಬಂದ್ ಫ್ರೆಂಡ್ಸ್, ನೋಡ ನೋಡ್ಸ್ತೀನಿ ಎಲ್ಲ, ಬನ್ನಿ ಇಲ್ಲೇ.
ಎಲ್ಲಾರು ಬನ್ನಿ.
ಇಲ್ಲಿ ನೋಡಿ, ಬನ್ನಿ. ಇಲ್ಲಿ ನೋಡಿ, ಗಿಡದಲ್ಲೇ ಸೋಲಾರ್ ಹಾಕಿದ್ದಾರೆ, ನೋಡ್ಬೋದು ನೀವು. ಎಲ್ಲ ಗಿಡ ಅನ್ಕೊಂತ ಇದ್ರಿ, ಎಲ್ಲ ಬಿಸಿಲು ಬೀಳ್ದು ಎಲ್ಲ ಅದ್ರ ಅದ್ರಕ್ಕೆಲ್ಲ ಬರ್ತಾ ಇರುತ್ತೆ ಕರೆಂಟ್ ಎಲ್ಲ, ನೋಡ್ಬೋದು ನೀವು.
ಎಲ್ಲ
ನೋಡಿ ಹೆಂಗೈತೆ, ಎಲ್ಲ ಮರದಲ್ಲಿ ಹಾಕಿದ್ದಾರೆ ಸೋಲಾರ್ ಎಲ್ಲ. ಇಲ್ಲಿ ಕುದುರೆ ಬರ್ತಾ ಇದೆ, ಕುದುರೆ ಓಡ್ಸೋನ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುದುರೆ ನೋಡಿ, ಕುದುರೆ ನೋಡಿ ಹೇಗಿದೆ, ಮಸ್ತ್ ಆಗೈತೆ.
ನೋಡಿ ಹೇಗಿದೆಯೋ,
ಈ ಕುದುರೆ ಎಲ್ಲಿ ನೋಡಿರಲ್ಲ ನೀವು ಇಂಥ ಕುದುರೆ. ಇಲ್ಲಿ ಕುದುರೆ ಬರ್ತಾ ಇದೆ, ಅಲ್ಲಿ ನೋಡಿ ಹಿಂಗೈತೆ ಕುದುರೆ.
ಎಷ್ಟು ಚೆನ್ನಾಗಿದೆ.
ಅಲ್ಲಿ ಕುದುರೆ ಅದು ಇದ್ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಕೊಟ್ರೆ ಅಲ್ಲಿ ಕುದುರೆಯಲ್ಲಿ ಓಡ್ಸ್ಕೊಂಡು ಒಂದ್ ರೌಂಡ್ ಹೋಗ್ತಾರೆ. ನೋಡಿ ಹೆಂಗಿದೆ, ನೋಡಿ ಮಸ್ತ್ ಆಗೈತೆ.
ಇದು ಎಂಟ್ರೆನ್ಸ್, ನಾವು ಅಲ್ಲಿಂದ ಬಂದಿದ್ದೀವಿ. ಇಲ್ಲಿ ಮುಂದೆ ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಹೆಂಗಿರುತ್ತೆ ನೋಡೋಣ. ಇವನ ಹೆಸರು ಮಾಧವ ಅಂತ, ಇವನ ಹೆಸರು. ಅಲ್ಲಿ ಇಲ್ಲೆಲ್ಲ ಹೋಗಿ ಬೊಂಬೆಗಳು ತೋರಿಸ್ತೀವಿ ಬನ್ನಿ. ಆ ಎಲ್ಲೆಲ್ಲ ಬೊಂಬೆಗಳು ನೋಡಿ, ಇಲ್ಲೆಲ್ಲ ಐತೆ ಬೊಂಬೆಗಳೆಲ್ಲ ಐತೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಇದು.
ಎಂತ ಎಂತ ಚೆನ್ನಾಗ್ ಅಂತ ಗೊತ್ತಾ? ನೋಡಿ ಅಲ್ಲಿ ನೋಡಿ ಕಾಣಿಸುತ್ತೆ ನೀವೇ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅವ್ನ್ ಕುದುರೆ ಮೇಲೆ ಹೆಂಗ್ ಹೋಗ್ತಾ ಇದ್ದಾನ.
ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ.
ಇಲ್ಲಿ ಕುದುರೆದಲ್ಲಿ ನೋಡ್ಬೋದು, ಹಳೆ ಕಾಲದಲ್ಲಿ ಕಟ್ಟಿರುವಂತ ಕುದುರೆ ನೋಡಿ. ಕುದುರೆ ಮೇಲೆ ರಾಜ ಇದ್ದಾನೆ. ಇನ್ನು ಇವ್ರ ತಾತ ಬಂದ್ಬಿಟ್ಟು ಇಲ್ಲಿ ಕುದುರೆ ನೋಡಿ ಫ್ರೆಂಡ್ಸ್, ಇವ್ರ ತಾತಾನೇ ಇಲ್ಲಿ ಇರೋದು. ಹಿಂಗ ಹೋಗ್ತಾ ಇದ್ದಾನೆ ಕುದುರೆ ಮೇಲೆ. ಅವಾಗ ಕಟ್ಟಿರೋದು ನೋಡಿ ಫ್ರೆಂಡ್ಸ್ ಹೆಂಗಿದೆ, ಮಸ್ತಾಗೈತೆ.
ಇನ್ನ ಹತ್ ಕಡೆ ಜಾಸ್ತಿ ಬೊಂಬೆಗಳಿದಾವಂತ, ಬನ್ನಿ ನೋಡೋಣ ಅಲ್ಲಿಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಭರತನಾಟ್ಯ ಆಡ್ತಾರಲ್ಲ, ಪ ಏನಾದ್ರು ಪರಿಚಯ ಆದ್ರಾಗ ನೋಡಿ ಎಷ್ಟು ಚೆನ್ನಾಗಿದಾವಂತ ಬೊಂಬೆ, ಕುದುರೆ ನೋಡಿ ಹೆಂಗಿದೆ ಅಂತ. ಬನ್ನಿ ಇಲ್ಲಿಗೆ ಹೋಗೋಣ, ತುಂಬಾ ಬೊಂಬೆ ಇದಾವೆ. ಇದು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ರೆಸ್ಟೋರೆಂಟು, ಇದ್ರಲ್ಲಿ ಮಣ್ಣಿಂದ ಮಾಡೋದು ಎಲ್ಲ ಇದೆ ನೋಡಿ ಇಲ್ಲಿ. ಬನ್ನಿ, ಹತ್ ಕಡೆ ಗೇಮಿಂಗ್ಸ್ ಎಲ್ಲ ಇದಾವೆ, ಬನ್ನಿ ಹೋಗೋಣ. ನೋಡಿ ಸೈಕಲ್ಸ್ ಎಲ್ಲ ಹೇಗಿದೆ ಅಂತ. ಟೈರ್ ನೋಡಿ ಎಷ್ಟು ದಪ್ಪ ಇದೆ ಅಂತ. ಇದು ಅವ್ರಿಗೆ ದುಡ್ಡು ತಗೊಂತಾರೆ, ಒಂದ್ ರೌಂಡ್ಗೆ ನೂರು ರೂಪಾಯಿ, ಎರಡ್ ರೌಂಡ್ಗೆ ನೂರು ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೈಕಲ್. ನೋಡಿ ಎಷ್ಟು ಚಂದ, ತುಂಬಾ ಆಟೋ ಟೈರ್ ತರ ಇದೆ ಇದೆಲ್ಲ. ಇದು ಬೈಕ್ ಟೈರು, ಇದು ಹಂಗಿದೆ ಬೈಕ್ ಟೈರ್ ಅಲ್ಲ ಇದು. ನೋಡಿ ಸೈಕಲ್ ಇದು. ಇದ್ರಲ್ಲಿ ಹೈಲೈಟ್ ಏನಂದರೆ ಇಬ್ರು ತುಳಿಬೋದು ಎಲ್ಲ ನೋಡಿ. ಇಲ್ಲೊಬ್ರು ಇಲ್ಲೊಬ್ರು ಎಲ್ಲ ತುಳಿಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಹತ್ ಕಡೆ ಹತ್ ಕಡೆ ಎಲ್ಲ ಗೇಮಿಂಗ್ಸ್ ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ. ಹ್ಮ್ ಇಲ್ಲಿ ನೋಡಿ ಡಬಲ್ ಸೈಕಲ್ ಅವಾಗೆ ನೋಡ್ಸ್ದಲ್ಲ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಈ ತರ ಕುತ್ಕೋಬಹುದು. ಇದು ನೋಡಿ ಇದೆಲ್ಲ ಸರ್ಕಸ್ ಮಾಡೋ ಸೈಕಲ್ ತರ ಇದೆ ನೋಡಿ. ಮುಂದೆ ದಪ್ಪ ಟೈರು, ಹಿಂದೆ ಮಾತ್ರ ಚಿಕ್ಕದಿದೆ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ ನೋಡಿ. ಫ್ಯಾಮಿಲಿ ವಿಸಿಟ್ ಆಗ್ದಾಗ ನೋಡಿ ಇಲ್ಲೆಲ್ಲ ಬೊಂಬೆ ಹೇಗಿದೆ ಅಂತ ನೋಡಿ, ಇಷ್ಟು ಚೆನ್ನಾಗಿ ಇದ್ರೆಲ್ಲ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮದುವೆಗಳಿಗೆ ಹೋಗ್ದಾಗ ಸಿಮೆಂಟ್ ಇಂದ ಇದೆಲ್ಲ ಮಾಡ್ಯಾರೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ. ಮುಂದೆ ಅದೆಲ್ಲ ನೋಡಿಸ್ತೀನಿ ಇವಾಗ. ಇಲ್ಲಿ ಏನಿದೆ ಅಲ್ಲೆಲ್ಲ ತಿರ್ಸ್ಕೊಡ್ತೀನಿ ಬನ್ನಿ. ನೋಡಿ ಇದು ಹಳೆ ಕಾಲದಲ್ಲಿ ನೋಡಿ ಫ್ರೆಂಡ್ಸ್, ಇದು ಹಳೆ ಕಾಲದಲ್ಲಿ ಈ ತರ ಎಲ್ಲ ಬೊಂಬೆ ಮ್ಯಾಜಿಕ್ ಅಂತ ಮಾಡ್ತಾ ಇದ್ರು. ನನ್ಗೂ ಇದು ಸ್ವಲ್ಪ ಗೊತ್ತಿಲ್ಲ, ಬನ್ನಿ ನೋಡಿ ಫ್ರೆಂಡ್ಸ್ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇವರೆಲ್ಲ ನಮ್ಮ ಅಭಿಮಾನಿಗಳು ನೋಡಿ ಹೇಗಿದ್ದಾರೆ
ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ. ಅಣ್ಣ ಅಣ್ಣ ಸೆಕೆಂಡ್ ಅಣ್ಣ.
ನೋಡಿ. ಇಲ್ಲಿ ಕಾಂತಾರ ಮೂವಿ ತರ ಹೆಂಗ್ ಸೆಟಪ್ ಮಾಡ್ಯಾರ ನೋಡಿ. ಅಲ್ಲಿ ಜನಗಳ ಬೊಮ್ಮೆ ಎಲ್ಲ ನೋಡಿ ಹೇಗಿದೆ ಅಂತ. ಹೆಮ್ಮೆ ನೋಡಿ ಇಲ್ಲಿ ಬೊಂಬೆ ಇದೆಲ್ಲ ನೋಡಿ. ನಿಮ್ ಕಾಂತಾರ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಅಂದ್ರೆ ಕೇರಳದಲ್ಲಿ ಇದು ಫೇಮಸ್ ಜಾಸ್ತಿ ಈ ತರ ಆಟ. ಇಲ್ಲಿರೋದ್ ಆಗೋದ್ರೆ ಮತ್ತೆ ಈ ಎಮ್ಮೆನ ಇಲ್ಲಿಗೆ ಕಳ್ಸ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಮ್ಮೆ ಕುರಿ ಎಲ್ಲ ಹೇಗಿದೆ ನೋಡಿ. ಅಲ್ಲಿ ಬೊಂಬೆ ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂತ ನೋಡಿ.
ನೋಡಿ ಸನ್ಫ್ಲವರು ಎಲ್ಲ ಕುರಿ ಎಲ್ಲ ಒಳಗಡೆ ಹೋಗ್ಬೇಕಂದ್ರೆ ಇನ್ನೂರು ರೂಪಾಯಿ ಫೀಸ್ ಕಟ್ಟಿ ಎಲ್ಲ ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ.
ಇಲ್ಲಿ ಗಾಂಧೀಜಿ ನೋಡ್ರಿ, ಅಲ್ಲಿದ್ದಾರೆ ಗಾಂಧೀಜಿ. ಅಲ್ಲಿ ಗಾ- ಗಾಂಧೀಜಿ ನೋಡಿ ಇಲ್ಲಿ ಗ್ಯಾ- ನೋಡಿ ಪಾಪ ಓಮ್ ಅಲ್ಲಿ ನಿಂತ್ಕೊಂಡಿದ್ದಾರೆ ಇವರು, ಹೋಮ ಮಾಡ್ತಾ ಇದ್ದಾರೆ ಇವರು. ಒಳ್ಳೆಯವರು, ಒಳ್ಳೆ ಒಳ್ಳೇದ್ ಮಾಡಿದ್ದಾರೆ ಎಲ್ಲ. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಟೋಪಿ ಬೇಕಾ ಟೋಪಿ ಆಡೋದು ಆಟ. ಈ ಆಟ ಅಂದ್ರೆ ಅವಾಗ ನಮ್ಗೆ ಎಷ್ಟು ಖುಷಿ ಅಂದ್ರೆ ಆ ಟೋಪಿ ಬೇಕಾ ಟೋಪಿ ಅಂತ ಎಲ್ಲ ಆಡ್ತಾರೆ ಇವ್ರು. ನೋಡಿ ಇಲ್ಲಿ, ಏ ನೋಡೋ ಅಲ್ಲೇ, ಅಲ್ಲಿ ತೋರ್ಸಲ್ಲೇ ನೋಡು, ಟೋಪಿ ಬೇಕಾ ಟೋಪಿ ಆಡ್ತಾ ಇದಾರೆ. ಅಂತ ಹುಡುಗರು ನಾವ್ ಏನಂದ್ರೆ ಆ ಎಲ್ಲ ತೋರ್ಸ್ಬೇಕು, ಎಲ್ಲರೂ ಬರ್ಬೇಕು ಇಲ್ಲಿ ಮಹಾತ್ಮ ಗಾಂಧಿ ಇನ್ಸ್ಟಿಟ್ಯೂಟ್ ಎಲ್ಲೂ ಬಂದು ನೋಡಿ. ಇನ್ನ ಹೋದ್ರೆ ಮುಂದೆ ಏನೇನು ತೋರ್ಸಿ ಬನ್ನಿ ನಿಮ್ಗೆ. ಅಲ್ಲಿ ಗಾಂಧೀಜಿ ನೋಡ್ಬೋದು, ನೇಯ್ತಾ ಇದಾರೆ ಎಲ್ಲ ಅಲ್ಲಿ ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಕನ್ಯಾ ಮುಚ್ಚ ಆಟ ಆಡ್ತಾ ಇದಾರೆ ನೋಡ್ಬೋದು. ಅವ್ರ್ ಬಿಟ್ಟು ಇವ್ರ ಗಿಫ್ಟ್ ಎಲ್ಲ ಅಂತ ಅವ್ರ. ಇಲ್ಲಿ ನೋಡಿ, ಇಲ್ಲಿ ಅವ್ರ್ ಬಿಟ್ಟು ಇವ್ರ್ ಬಿಟ್ಟು ಅಂತ ನೋಡ್ತಾ ಇದಾರೆ ನೋಡಿ. ಅಂತ ಆಟಗಳು ನಾವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಮಹಾತ್ಮ ಗಾಂಧಿ ಇನ್ಸ್ಟಿಟ್ಯೂಟ್ ಬಂದ್ರೆ ಎಲ್ಲ ಎಲ್ಲ ನೋಡುತ್ತೆ. ಇಲ್ಲಿ ನೋಡಿ, ಹಾ ಇಲ್ಲಿ
ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ನಾವು ಚಿಕ್ಕವರಿದ್ದಾಗ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂತ ಇದ್ವಿ, ಎಲ್ಲ ಹಂಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕೆನ್ನೆ ಮುಚ್ಚಿ ಆಟ ಇದೆ.
ಇವನೇನಂದ್ರೆ ನಮ್ ಫ್ರೆಂಡ್ ಎಲ್ಲ ಪಾಪುಲರ್ ಆಗ್ಬಿಟ್ಟು ವಿಡಿಯೋದಲ್ಲಿ ಚೆನ್ನಾಗಿ ಹೋಗ್ಬೇಕಂತ ನಾವು ತೆಗಿತಾ ಇರೋದು.
ತೆಗಿತಾ ಇರೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಕುಂಟೆ ಬಿಲ್ಲಾಟ, ಇದು ಕಟ್ಗೆದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅದು.
ಎಲ್ಲರೂ ಎಲ್ಲರೂ ವಿಡಿಯೋ ನೋಡಿ ದಯವಿಟ್ಟು.
ಇದು
ವಿಡಿಯೋ ನೋಡ್ಬಿಟ್ರೆ ನೀವೆಲ್ಲರೂ ಚೆನ್ನಾಗಿದ್ರೆ ನೋಡಿ, ಇಲ್ಲ ಅಂದ್ರೆ ನೋಡ್ಬೇಡ್ರಿ. ನಾವೆಲ್ಲ ಚೆನ್ನಾಗಿ ಏಯ್, ನಮ್ಮ ರಾಜ್ಕುಮಾರ್ ಅಲ್ಲಿ.
ತರ ಯಕ್ಷ ಹಾಕಿದ್ದಾರೆ. ನಮ್ದ ನಮ್ದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಪಾರ್ಟ್ ಟೂ ಅಲ್ಲಿ ಮಾಡ್ತೀವಿ, ಅದರಲ್ಲಿ ವಿಡಿಯೋ ಎಲ್ಲ ತಿಳಿಸ್ಕೊಡ್ತೀವಿ. ಎಲ್ಲರಿಗೂ ಬಾಯ್ ಬಾಯ್.
ಆಹಾ, ಪಂಡ ಚಡ್ಡ ಪಂಡ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.